ಒಂದು ಹಳ್ಳಿಯ ಅಂಚಿನಲ್ಲಿ, ಕಾಡಿನ ಗಡಿಯಲ್ಲಿ ಒಂದು ಪುಟ್ಟ ಮನೆ ಇತ್ತು. ಆ ಮನೆ ಬಳಿ ತುಂಬಾ ಹಸಿರಾದ ತೋಟವಿತ್ತು. ಆ ತೋಟದಲ್ಲಿ ಹಲವಾರು ಪ್ರಾಣಿಗಳು ಸ್ನೇಹದಿಂದ ಬದುಕುತ್ತಿದ್ದವು. ಒಂದು ದಿನ ಅಲ್ಲಿ ಹೊಸ ಮೊಲ ಬಂದಿತು. ಆ ಮೊಲ ಬೆಳ್ಳಗೆ ಚೆನ್ನಾಗಿದ್ದಳು, ಮುದ್ದಾದ ಕಣ್ಣುಗಳು. ಅವಳ ಹೆಸರು ಮಿಂಚು. ಮಿಂಚು ಎಲ್ಲರಿಗೂ ಸ್ನೇಹಯುತವಾಗಿ ವರ್ತಿಸುತ್ತಿದ್ದಳು. ಆದರೆ ಮಿಂಚುಗೆ ಒಂದು ಚಿಕ್ಕದಾದ ಸಮಸ್ಯೆ ಇತ್ತು. ಅವಳು ತುಂಬಾ ಗರ್ವದವಳಾಗಿದ್ದಳು. "ನಾನು ಎಲ್ಲರಿಗಿಂತ ವೇಗವಾಗಿದ್ದೀನಿ" ದಿನವೂ ಎಲ್ಲರ ಮುಂದೆ ಅವಳು ಬೀಗಿಕೊಳ್ಳುತ್ತಿದ್ದಳು. ಆ ಕಾಡಿನಲ್ಲಿ ಚಂದ್ರ ಹೆಸರಿನ ಒಂದು ಕುದುರೆ ವಾಸವಾಗಿದ್ದಳು. ಚಂದ್ರ ದೊಡ್ಡ ಬುದ್ಧಿವಂತಳು ಮತ್ತು ಶಾಂತ ಸ್ವಭಾವದವಳಾಗಿದ್ದಳು. ಎಲ್ಲಾ ಪ್ರಾಣಿಗಳು ಅವಳ ಮಾತಿಗೆ ಗೌರವ ಕೊಡುತ್ತಿದ್ದವು. ಒಂದು ದಿನ ಮಿಂಚು ಎಲ್ಲರ ಮುಂದೆ ಹೇಳಿದಳು, "ನಾನೀಗ ಕುತಿ ಹತ್ತಿದ ಹಕ್ಕಿಗೂ ಓಡಿಸಬಲ್ಲೆ." ಎಲ್ಲರೂ ನಗಾಡಿದರು. ಆದರೆ ಚಂದ್ರ ಶಾಂತವಾಗಿದ್ದಳು. ಮಿಂಚು ಮುಂದುವರೆಸಿದಳು, "ಓಡಾಟದಲ್ಲಿ ನನಗೆ ಸವಾಲು ಬೇಕು." ಚಂದ್ರ ನಿಧಾನವಾಗಿ ಹೆಜ್ಜೆ ಹಾಕಿದಳು. "ಓಡಾಟವೇ ಬೇಕೇ?" ಅಂದಳು ಚಂದ್ರ. "ಹೌದು," ಬಿಗುವಾಗಿ ಉತ್ತರಿಸಿದಳು ಮಿಂಚು. "ಏನು ಬಹು.